Hi, hello, welcome back to Uma's lifestyle vlog in Kannada. Friends, ನೀವು ನೋಡ್ತಾ ಇದ್ದೀರಾ ಇವತ್ತು ಸ್ಯಾಟರ್ಡೇ ವ್ಲಾಗ್. ಸ್ಯಾಟರ್ಡೇ ತುಂಬಾ ಕೆಲಸ ಇತ್ತು ನನಗೆ. ಇವತ್ತು ಪೂಜೆ ಬೇರೆ ಇತ್ತು, ಪೂಜೆ ಮಾಡಿದ್ದಾಯಿತು. ನೋಡ್ಬೋದು, ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಗೊತ್ತಾ? ನನಗಂತೂ ತುಂಬ ಖುಷಿ, ನಮ್ಮಮ್ಮ ಬಂದಿದ್ದಾರೆ. ಅಪ್ಪ ಮತ್ತು ಅಮ್ಮ ಬಂದರು. ಥರ್ಸ್ಡೇ ನೈಟ್ ಬಂದರು ಅವರು, ಸರ್ಪ್ರೈಸಾಗಿ ಬಂದರು. ನನಗೂ ಸಾಂಬಾರು ಪುಡಿ ಖಾಲಿ ಆಗೋಗ್ಬಿಟ್ಟಿತ್ತು ಮನೆಯಲ್ಲಿ, ಸಾಂಬಾರು ಮಾಡೋಕ್ಕೆ ಸಾಂಬಾರು ಪುಡಿನೇ ಇರಲಿಲ್ಲ. ಹಾಗಾಗಿ ಅಮ್ಮನಿಗೆ, ಅಮ್ಮ ಸ್ವಲ್ಪ ಸಾಂಬಾರು ಪುಡಿ ಮಾಡಿಕೊಡು ಅಂತ ಹೇಳಿದೆ. ಅಮ್ಮ ಹ್ಞೂ ಸರಿ ಹುರ್ಕೊಡ್ತೀನಿ, ಎಲ್ಲ ತೊಗೊಂಡು ಬರೋಣ ಮಸಾಲೆ ಐಟಮ್ ಅಂತ. ನಾನು ಎಲ್ಲ ಮಸಾಲೆ ಐಟಮ್ ಎಲ್ಲ ತೊಗೊಂಡು ಬಂದು, ಸ್ವಲ್ಪ ಬಿಸಿಲು ಕೂಡ ತುಂಬ ಚೆನ್ನಾಗಿ ಕಾಯ್ತಾ ಇತ್ತು ಆ್ಯಕ್ಚುಲಿ. ಹೌದಲ್ವ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಮಳೆ, ಈ ಮೋಡ ಮುಚ್ಕೊಂಡೇ ಇರುತ್ತೆ ಯಾವಾಗ್ಲೂ. ನನ್ನ ಅದೃಷ್ಟಕ್ಕೆ ನಿನ್ನೆ ಒಂದು ಸ್ವಲ್ಪ ಬಿಸಿಲು ಕಾಯಿತು, ಹಾಗಾಗಿ ನಿನ್ನೆ ಬಿಸಿಲಲ್ಲಿ ಸ್ವಲ್ಪ ಒಣಗಾಕಿ ಎಲ್ಲನೂ ಮಸಾಲೆ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲ ಮಸಾಲೆ ಐಟಮ್ ಎಲ್ಲ ತಂದು ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗೆಲ್ಲ ಒಣಗಿಸಿ ಇಟ್ಕೊಂಡಿದ್ದೀವಿ.
ಧನಿಯಾ.
ಇವಾಗ ಅಮ್ಮ ಅವ್ರು ಕೊಡೋಕ್ಕೆ ಅಮ್ಮ ಕೂಡ ರೆಡಿಯಾಗಿದ್ದಾರೆ. ನಾನು ಹೇಳಿದೆ, ಅಮ್ಮ ಸ್ವಲ್ಪ ಹೇಗಿದ್ರು ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗೆ ನನಗೂ ಸ್ವಲ್ಪ ಹೇಳ್ಕೊಡು ಅಂತ. ಇವರು ನಮ್ಮಮ್ಮ. ಹಾಯ್ ಮೇಡಮ್ಮ.
ಹಾಯ್.
ಇವತ್ತು ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಸಾಂಬಾರು ಪೌಡರು. ನಮ್ಮ ಮನೇಲಿ ಎಲ್ಲರಿಗೂ ಅದೇ ತುಂಬ ಇಷ್ಟ ಆಗೋದು ಸಾಂಬಾರು ಪೌಡರ್. ನಾವು ಅಂಗಡಿದೆಲ್ಲ ಥರದ್ದೆಲ್ಲ ಯೂಸ್ ಮಾಡಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಇವಾಗ ನಾನು ನಿಮಗೆ 6ರಿಂದ ಅಟ್ಲೀಸ್ಟ್ ಒಂದು 6 ತಿಂಗಳವರೆಗೂ ಬರೋಷ್ಟು ಸಾಂಬಾರು ಪೌಡರ್ ಮಾಡ್ಕೊಳ್ಳೋದನ್ನ ತೋರಿಸ್ತೀವಿ. ಏನಂದರೆ ಅದನ್ನು ನೀವು ಹೇಗೆ ಯೂಸ್ ಮಾಡ್ಕೊತೀರಾ ಅಂದರೆ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನೀವು 6 ತಿಂಗಳು ಅಥವಾ ತುಂಬ ಜನ ಇದ್ದೀರಾ ನೀವು ಆ ಥರ ಅನ್ನೋದಾದರೆ ನಿಮಗೆ ಒಂದು 4ರಿಂದ 5 ತಿಂಗಳು ಬರ್ಬೋದು. ಅಷ್ಟು ಕ್ವಾಂಟಿಟಿಗೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇವಾಗ ಏನೇನು ಬೇಕು, ಹೇಗೆ ಮಾಡೋದು ಅಂತೆಲ್ಲ ಅಮ್ಮ ತೋರಿಸ್ಕೊಡ್ತಾರೆ.
ಇಲ್ಲಿ ನಾವು ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ 1.5 kg ಧನಿಯಾ ಇಟ್ಕೊಂಡಿದ್ದೀವಿ, ತೊಗೊಂಡಿದ್ದೀವಿ. ಹಾಗೆ ಜೀರಿಗೆ 300 ಗ್ರಾಮ್, ಗಸಗಸೆ 1/4 kg, ಕಡಲೆಬೇಳೆ ಮತ್ತು ಉದ್ದಿನಬೇಳೆ 50 ಗ್ರಾಮ್, ಮೆಂತ್ಯ ಲವಂಗ 25 ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ಮೆಣಸು ಬಂದುಬಿಟ್ಟು 50 ಗ್ರಾಮ್ ತೊಗೊಂಡಿದ್ದೀವಿ. ಏಲಕ್ಕಿ 25 ಗ್ರಾಮು, ಸಾಸಿವೆ, ಕಲ್ಲುಹೂವು, ಮರಾಠಿ ಮೊಗ್ಗು, ಅರಿಶಿನ ಕೊಂಬು, ಚಕ್ಕೆ ಇವೆಲ್ಲ 200ರಿಂದ 300 ಗ್ರಾಮ್. ಹಾಗೆ ನಿಮಗೆ ಸ್ಪೈಸಸ್ ಎಷ್ಟೆಷ್ಟು ಬೇಕು ಹಾಗೆ 200ರಿಂದ 300 ಗ್ರಾಮ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊತೀನಿ. 250-300 ಗ್ರಾಮ್ ತೊಗೊಳ್ಳಿ, ಚೆನ್ನಾಗಾಗತ್ತೆ. ಹಾಗೆ ಕೊನೆಯದಾಗಿ ಕರಿಬೇವು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಹಾಗೆ ಈಗ ಕರಿಬೇವು ತೊಗೊಳ್ಬೇಕಾದ್ರೆ ಈ ನೋಡ್ಕೊಂಡು ತೊಗೊಳ್ಳಿ, ಸ್ವಲ್ಪ ತುಂಬ ಎಳೆದು ತೊಗೊಳ್ಬೇಡಿ, ಹಾಗೆ ತುಂಬ ಬಲ್ತಿರೋದು ಬೇಡ. ಮೀಡಿಯಮ್ ಆಗಿ ಚೆನ್ನಾಗಿರೋ ಅಂಥದ್ದು ನೋಡಿ ತೊಗೊಂಡು ವಾಶ್ ಮಾಡಿ ಚೆನ್ನಾಗಿ ಆರಿಸಿ ಒಣಗಿರೋ ಅಂಥದ್ದು ತೊಗೊಳ್ಳಿ. ಇಲ್ಲಿ ನಾನು ಸ್ವಲ್ಪ ದಪ್ಪ ಬಾಣಲಿ ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಜೋರಾಗಿ ಇಟ್ಕೊಂಡು ಚೆನ್ನಾಗಿದೆ, ಅಂದರೆ ಯಾವುದೂ ಸೀಲಿಲ್ಲ. ಬಟ್ ನೀವು ಅಕಸ್ಮಾತ್ ಏನಾದರೂ ನಾನ್ ಸ್ಟಿಕ್ಕು ಅಥವಾ ತುಂಬ ತಳ ತೆಳ್ಳಗಿರೋ ಅಂಥ ಬಾಣಲಿ ಯೂಸ್ ಮಾಡೋದಾದರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ಯಾಕಂದರೆ ಯಾವುದಾದ್ರೂ ಒಂದು ಐಟಮ್ ಏನಾದರೂ ಸೀದೋದ್ರೂ ಸಾಂಬಾರು ಪುಡಿ ಚೆನ್ನಾಗಿ ಬರೋದಿಲ್ಲ. ನಾನು ನಿಮಗೆ ಅಕ್ಕಿ ತೊಗೊಳ್ಬೇಕು ಅಂತ ಹೇಳೋದನ್ನೇ ಮರ್ತುಬಿಟ್ಟಿದ್ದೆ. ಒಂದು ಬಟ್ಲಷ್ಟು, ಅಂದರೆ ಒಂದು ಚಿಕ್ಕ ಲೋಟದಷ್ಟು ಅಕ್ಕಿ ತೊಗೊಳ್ಳಿ. ಅದ್ರ ಜೊತೆಗೆ ಅದನ್ನು ಕೂಡ ಹುರಿಬೇಕು ಈ ಸಾಂಬಾರುಗಳ ಜೊತೆಗೆಲ್ಲ. ಹಾಗೆ ಅರಿಶಿನ ಕೊಂಬು ಚೆನ್ನಾಗಿ ಒಣಗಿಸಿ ಆದಮೇಲೆ ಕುಟ್ಬಿಟ್ಟು ಅದನ್ನು ಆಮೇಲೆ ಇದು ಮಾಡಿ, ಇಲ್ಲಾಂದರೆ ಮಿಷಿನ್ಗೆ ಹಾಕಿದಾಗ ಅದು ಹಾಗಾಗೆ ಬಂದುಬಿಡತ್ತೆ. ಏನಂತೀರ, ಅದು ಉಂಡೆ ಉಂಡೆ ಏನಿರುತ್ತೆ ಅರಿಶಿನ ಕೊಂಬು ಹಾಗೆ ಬಂದುಬಿಡತ್ತೆ. ಅದಕ್ಕೆ ಸ್ವಲ್ಪ ಕುಟ್ಟಿದ್ರೆ ಮಿಷಿನಲ್ಲಿ ಬರಬೇಕಾದ್ರೆ ಅದು ಕೂಡ ಫೈನ್ ಪೌಡರ್ ಆಗಿ ಬರುತ್ತೆ. ಧನಿಯಾ ಕಾಳನ್ನ ಹುರಿದ ಮೇಲೆ ಒಂದು ಸಲ ಹೀಗೆ ಮುಟ್ಟಿ ನೋಡಿ, ಅದು ಕ್ರಿಸ್ಪಿನೆಸ್ ಇದ್ದರೆ ಚೆನ್ನಾಗಾಗಿದೆ ಅಂತ ಅರ್ಥ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿನೆಸ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಅದೇನು ಹೇಳ್ತೀರಾ, ಅದು ಕಪ್ಪಾಗಬಾರ್ದು. ಕಪ್ಪಾದರೆ ಮತ್ತೆ ಸಾಂಬಾರು ಪುಡಿ ಕಲರ್ ಕೂಡ ಕೆಟ್ಟೋಗ್ಬಿಡತ್ತೆ. ಆಮೇಲೆ ಕರಿಬೇವು ಕೂಡ ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಅದು ಕೂಡ ಬೇಗ ಸೀದೋಗ್ಬಿಡತ್ತೆ. ಹಾಗಾಗಿ ಅದಕ್ಕೆ ನಾವೆಲ್ಲ ಮಾಡೋಕ್ಕಾಗಲ್ಲ ಅಂತಲೇ ನಾನು ನಮ್ಮಮ್ಮಂಗೆ ಹೇಳೋದು. ತುಂಬ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅಲ್ವಾ ಅವರೆಲ್ಲ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಸಾಂಬಾರು ಪುಡಿ, ನಮ್ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೀವಿಲ್ಲಿ ನೋಡ್ಬೋದು ಎಲ್ಲ ರೆಡಿಯಾಗಿದೆ. ನಾನಿಲ್ಲಿ ಎರಡು ಬೇಸನ್ಗೆ ಹಾಕಿ ಚೆನ್ನಾಗಿ ಆರಲಿ ಅಂತ ಬಿಟ್ಟಿದ್ದೀನಿ, ಯಾಕಂದರೆ ಒಂದೇ ಪಾತ್ರೆಗೆ ಹಾಕಿದ್ರೆ ಬೇಗ ತಣ್ಣಗಾಗಲ್ಲ ಅಂತ ಹೇಳಿ. ಇದು ಆರಿದಾದಮೇಲೆ ಮಿಷಿನ್ಗೆ ಬಿಡಿಸ್ಕೊಂಡು ಬರಬೇಕು. ನಾನು ಕೂಡ ಮಿಷಿನ್ಗೆ ಬಿಡಿಸ್ಕೊಂಡು ಬಂದು ಜರಡಿ ಹಿಡಿಬೇಕು ಅದನ್ನು. ನೀವು ನಾರ್ಮಲ್ ಹಿಟ್ಟನ್ನೆಲ್ಲ ಯಾವುದ್ರಲ್ಲಿ ಜರಡಿ ಹಿಡಿತೀರೋ ಆ ಥರ ಜರಡಿನಲ್ಲಿ ಇದು ಜರಡಿ ಇಟ್ಕೊಳ್ಳಿ. ಯಾಕಂದರೆ ಅಕ್ಕಿ ಆ ಥರದ್ದೆಲ್ಲ ಏನಾದರೂ ಇದ್ದರೆ ದಪ್ಪ ದಪ್ಪದ್ದು ಅದೆಲ್ಲ ಜರಡಿ ಹಿಡ್ಕೊಳಕ್ಕಾಗತ್ತೆ ಅಂತ ಹೇಳಿ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಆಗಲೇ ರಾತ್ರಿ ಆಗೇ ಹೋಗಿತ್ತು.
ಫ್ರೆಂಡ್ಸ್, ನೆನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ ಇವತ್ತು ಕಂಟಿನ್ಯೂ ಮಾಡಿ ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡೆ. ನೆನ್ನೆ ಕೂಡ ತುಂಬ ಕೆಲಸ ಇತ್ತು, ಜರಡಿ ಹಿಡಿಬೇಕಿತ್ತು, ಸಾಂಬಾರು ಪೌಡರ್ ಎಲ್ಲನೂ ಸ್ವಲ್ಪ ಟೈಮ್ ಹಿಡೀತು. ಯಾಕಂದರೆ ಹಸಿ ಸಾಂಬಾರು ಪೌಡರ್ ಅಂದರೆ ಧನಿಯಾ ಪೌಡರ್ ಕೂಡ ಬಿಡಿಸ್ಕೊಂಡು ಬಂದಿದ್ದೆ ನಾನು. ಹಾಗಾಗಿ ಆಮೇಲೆ ಇವತ್ತು ಕೂಡ ಭೀಮ್ನ ಅಮಾವಾಸ್ಯೆ, ಬೆಳಗ್ಗೆಯಿಂದ ಪೂಜೆ, ತುಂಬ ಕೆಲಸ ಇತ್ತು. ಇವತ್ತು ಅಪ್ಪ ಅಮ್ಮ ಬೇರೆ ಬಂದಿದ್ದಾರೆ ಅಂತ ಹೇಳಿ ಒಬ್ಬಟ್ಟು ಬೇರೆ ಮಾಡಿದ್ವಿ. ಹಾಗಾಗಿ ತುಂಬ ಕೆಲಸ ಇದ್ದಿದ್ದರಿಂದ ನಾನು ವೀಡಿಯೋನ ಮಾಡೋಕ್ಕೆ ಆಗಿಲ್ಲ ಇವತ್ತು ಡೇ ಪೂರ್ತಿ. ನನಗೂ ತುಂಬ ಆಸೆ ಇತ್ತು ಪೂಜೆ ಮಾಡೋದನ್ನೆಲ್ಲ ತೋರಿಸೋಣ ಅಂತ. ನನ್ನ ಮಗ ಬೇರೆ ತುಂಬ ಹಠ ಮಾಡ್ತಿದ್ದ ಆ ಟೈಮಲ್ಲಿ, ಹಾಗಾಗಿ ಮಾಡಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಬಟ್ ನನ್ನ ನೆಕ್ಸ್ಟ್ ವೀಡಿಯೋಗಳು ಬೇಗ ಬೇಗ ಬರುತ್ತೆ. ಯಾಕಂದರೆ ಈ ವಿಡಿಯೋಗಳಿಗೆ ಏನಕ್ಕೆ ಗ್ಯಾಪ್ ಇತ್ತು ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗಾಗಿ ತುಂಬಾ ಯಾಕೋ ಗೊತ್ತಿಲ್ಲ, ಆಗಾಗ ತುಂಬ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ಬೇಗ ಬೇಗನೆ ಬರುತ್ತೆ ಅಂತ ಹೇಳ್ತೀನಿ. ಒಳ್ಳೊಳ್ಳೆ ರೆಸಿಪೀಸ್ ಇದೆ ಇನ್ನು ಮುಂದೆ.
ಹಾಗಾಗಿ ನನ್ನ ಚಾನಲ್ನ ನೋಟಿಫಿಕೇಷನ್ ಬರಬೇಕು ಅಂದರೆ ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಕು. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ಚಾನಲ್ ಲಿಂಕ್ನ ಶೇರ್ ಮಾಡ್ಕೊಳ್ಳಿ. ಸೊ ಅವ್ರಿಗೂ ಯೂಸ್ ಆಗುತ್ತೆ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಹಾಗೆ ಕಮೆಂಟ್ ಕೂಡ ಮಾಡಿ, ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಥವಾ ಏನು ಕರೆಕ್ಷನ್ಸ್ ಇದ್ದರೆ ಅಥವಾ ಯಾವ ಥರ ಇದು ಕಂಟೆಂಟಲ್ಲಿ ಏನಾದರೂ ಕಮ್ಮಿ ಇದ್ದರೆ, ಏನಾದರೂ ನಿಮ್ಗೇನಾದರೂ ಹೇಳಬೇಕು ಅಂತ ಅನಿಸಿಕೆಗಳಿದ್ದರೆ ಅದನ್ನು ಕೂಡ ತಿಳಿಸಿ ಅಂತ ಕೇಳ್ಕೊಳ್ತೀನಿ. So stay tuned to my channel. Thank you all. Bye.